ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ Spardha Kalike ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಟಿಈಟಿ ಮತ್ತು Ctet 2025-26. ಈ ಒಂದು ವಿಡಿಯೋದಲ್ಲಿ ನಾವು ಏನನ್ನು ಚರ್ಚಿಸ್ತಾ ಹೋಗೋಣ ಅಂದರೆ, TET old question paper, solar system chapter questions, ಏನು ವಿಶ್ವ ಅಥವಾ ಸೌರಮಂಡಲ ಏನು ಭೌತಶಾಸ್ತ್ರದ ಈ ಅಧ್ಯಾಯದ ನಾವು ಏನಪ್ಪ ಅಂದ್ರೆ ಈ ಹಿಂದಿನ ಟಿಈಟಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾದಂತಹ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಏನು ಮಾಡೋಣಪ್ಪ ಅಂದ್ರೆ ಚರ್ಚೆ ಮಾಡೋಣ ರೀ. ಮೊದಲನೆಗೆ ಪ್ರಶ್ನೆಗೆ ಹೋಗ್ಬಿಡೋಣ. ಸೌರಮಂಡಲದಿಂದ ಭೂಮಿಗೆ ಮುಕ್ತವಾಗಿ ಬೀಳುತ್ತಿರುವ ಕಾಯದ ವೇಗ ಹೆಚ್ಚಾಗುತ್ತದೆ, ಕಾರಣ ಅಂತ ಕೇಳ್ಯಾರ ನೋಡ್ರಿ. ಇದು ಟಿಈಟಿ 2014ರಲ್ಲಿ ಕೇಳಿದಂಥ ಪ್ರಶ್ನೆ ರೀ. ಏನು ಇದಕ್ಕೆ ಆಪ್ಷನ್ಗಳು ಹೀಗಿದಾವೆ: ಚಲನಶಕ್ತಿಯನ್ನು ಕಳೆದುಕೊಳ್ಳುತ್ತವೆ, ಅಧಿಕ ಚಲನಶಕ್ತಿಯನ್ನು ಗಳಿಸಿಕೊಳ್ಳುತ್ತದೆ, ದ್ರವ್ಯ ಹೆಚ್ಚಿಸಿಕೊಳ್ಳುತ್ತದೆ, ಹೆಚ್ಚು ಹಗುರವಾಗುತ್ತದೆ ಅಂತಂದು ಕ್ವಶನ್ ಐತ್ರಿ. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಅಧಿಕ ಚಲನಶಕ್ತಿಯನ್ನು ಗಳಿಸಿಕೊಳ್ಳುತ್ತದೆ. ಏನು ಸೌರಮಂಡಲದಿಂದ ಯಾವುದಾದ್ರೂ ಒಂದು ವಸ್ತು ಭೂಮಿ ಕಡೆಗೆ ಬಂತಪ್ಪ ಅಂದ್ರೆ ಅದರ ಕಾಯದ ವೇಗದಲ್ಲಿ ಏನಾಗುತ್ತಪ್ಪ ಅಂದ್ರೆ ಅದು ಏನಾಗುತ್ತಪ್ಪ ಅಂದ್ರೆ ಅಧಿಕ ಚಲನಶಕ್ತಿಯೊಂದಿಗೆ ಅದು ಭೂಮಿ ಕಡೆಗೆ ಬರ್ತೈತ್ರಿ. ಇದರ ಒಂದು ವಿವರಣೆಯನ್ನು ನಾವೇನು ಮಾಡೋಣಪ್ಪ ಅಂದ್ರೆ ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಈ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರಗಳನ್ನು ನೋಡ್ಕೊತ ಹೋಗೋಣ. ಇದು ಯಾರಿಗೆ ಸಹಾಯಕ ಆಗುತ್ತಪ್ಪ ಅಂದ್ರೆ ಯಾರು ಈಗಾಗಲೇ ಈ ಚಾಪ್ಟರನ್ನು ಓದಿದಿರಿ ಅವ್ರಿಗೆ ಈ ಒಂದು ವಿಡಿಯೋ ಏನಾಗುತ್ತಪ್ಪ ಅಂದ್ರೆ ಸಹಕಾರಿ ಆಗುತ್ತೆ ರೀ. ನೀವು ಏನು ನಿಮ್ಮ ಟೈಮ್ ವೇಸ್ಟ್ ಆಗಂಗಿಲ್ಲ. ಬಡ ಬಡ ಏನಪ್ಪ ಅಂದ್ರೆ ಏನು ಮಾಡ್ಬೋದು ಅಂದ್ರೆ ಪ್ರಶ್ನೆಗೆ ಉತ್ತರವನ್ನು ನೋಡ್ಕೊತ ಹೋಗ್ಬೋದು ರೀ. ಹಂಗಂದ್ರೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ, ನಮ್ಮ ಸೌರವ್ಯೂಹದಲ್ಲಿ ಒಳಗ್ರಹಗಳ ಅತ್ಯಂತ ದೊಡ್ಡದು ಯಾವುದು? ಇದು ನೋಡ್ರಿ ಟಿಈಟಿ 2014ರಲ್ಲಿ ಕೇಳಿದಂಥ ಪ್ರಶ್ನೆ. ಆಪ್ಷನ್ಗಳು ಶುಕ್ರ, ಬುಧ, ಮಂಗಳ, ಭೂಮಿ ಅಂತ ಕೊಟ್ಟಾನ್ರಿ. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಭೂಮಿ ರೀ. ಏನು ನಮ್ಮ ಸೌರವ್ಯೂಹದಲ್ಲಿ ಒಳಗ್ರಹಗಳು ಮತ್ತು ಹೊರಗ್ರಹಗಳು ಅಥವಾ ಬಾಹ್ಯ ಗ್ರಹಗಳು, ಆಂತರಿಕ ಗ್ರಹಗಳಂತ ಬರ್ತವೆ. ಏನು 8 ಗ್ರಹಗಳಲ್ಲಿ 4 ಆಂತರಿಕ, 4 ಬಾಹ್ಯ ಗ್ರಹಗಳದಾವೆ. ಇದರಲ್ಲಿ 8ರಲ್ಲಿ ದೊಡ್ಡ ಗ್ರಹ ಯಾವುದು, ಅಥವಾ ಹೊರಗ್ರಹದಲ್ಲಿ ದೊಡ್ಡ ಗ್ರಹ ಅಥವಾ ಒಳಗ್ರಹದಲ್ಲಿ ದೊಡ್ಡ ಗ್ರಹ ಯಾವುದು, ಚಿಕ್ಕ ಗ್ರಹ ಯಾವುದು ಅಂತಲೂ ಕೂಡ ಮುಂದಿನ ಎಕ್ಸಾಮ್ಗಳಲ್ಲಿ ಕೇಳ್ಬೋದು. ಅದಕ್ಕಾಗಿ ನಾವು ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಏನೇನು ಸೌರವ್ಯೂಹದ ಬಗ್ಗೆ 8 ಗ್ರಹಗಳ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡುವಂಥ ಕೆಲಸ ಮಾಡ್ತೀವಿ. ನಮ್ಮ ಚಾನಲ್ಗೆ ಎಲ್ಲರೂ ಲೈಕ್ ಮಾಡಿರಿ. ಆಮೇಲೆ ನಿಮಗೆ ಈ ವಿಡಿಯೋ ಹೆಂಗೆ ಅನಿಸ್ತೈತಿ ಅನ್ನೋದನ್ನು ಈ ಒಂದು comment ಬಾಕ್ಸಲ್ಲಿ comment ಮಾಡಿರಿ. ಆಮೇಲೆ ನಮ್ಮ ಚಾನಲ್ಗೆ ಎಲ್ಲರೂ ಹೆಚ್ಚಾಗಿ ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ತಲುಪಿಸ್ರಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ್ರಿ. ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತಗಳು ಉಂಟಾಗಲು ಕಾರಣ? ಇದು ನೋಡ್ರಿ ಟಿಈಟಿ 2017ರಲ್ಲಿ ಕೇಳಲಾದಂಥ ಪ್ರಶ್ನೆ. ಏನು ಸಮುದ್ರದಲ್ಲಿ ಉಬ್ಬರ ಇಳಿತಗಳು, ಏನು ಅಲೆಗಳ ಉಬ್ಬರ ಮತ್ತು ಇಳಿತಗಳು ಉಂಟಾಗ್ತವೆ, ಅದಕ್ಕೆ ಕಾರಣ ಏನಂತಂದು ಕ್ವಶನ್ ಕೇಳೋಣ. ಆಪ್ಷನ್ಗಳು ಗುರುತ್ವಾಕರ್ಷಣೆ ಬಲ, ಭೂಮಿಯ ಭ್ರಮಣೆ, ಚಂದ್ರನ ಭ್ರಮಣೆ, ಗ್ರಹಗಳ ಚಲನೆ ಅಂತಂದು ಆಪ್ಷನ್ಗಳ ಕೊಟ್ಟನ. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಗುರುತ್ವಾಕರ್ಷಣೆ ಬಲದಿಂದಾಗಿ ಸಮುದ್ರದಲ್ಲಿರ್ತಕ್ಕಂತಹ ನೀರು ಏನು ಅಲೆಗಳ ಸೃಷ್ಟಿಯಾಗ್ತವು, ಉಬ್ಬರ ಇಳಿತಗಳಿಗೆ ಅದು ಏನು ಗುರುತ್ವಾಕರ್ಷಣೆ ಕಾರಣ ಆಗೈತಿ. ನೆಕ್ಸ್ಟ್, ನಮ್ಮ ಸೌರವ್ಯೂಹದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸುವ ಗ್ರಹ ಯಾವುದು ಅಂತ ಕ್ವಶನ್ ಕೇಳೋಣ. ಸೌರವ್ಯೂಹದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗ ಗ್ರಹ ಯಾವುದು ಅಂತ ಕ್ವಶನ್ ಕೇಳೋಣ. ಇದಕ್ಕೆ ಆಪ್ಷನ್ಗಳು ನೋಡ್ರಿ, ಶನಿ ಗ್ರಹ ಐತಿ, ಗುರು ಗ್ರಹ ಐತಿ, ಶುಕ್ರ ಗ್ರಹ, ಮಂಗಳ ಗ್ರಹ ಅಂತಂದು ಆಪ್ಷನ್ ಕೊಟ್ಟನ. ಅಂದ್ರೆ ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಶುಕ್ರ ಗ್ರಹ. ಶುಕ್ರ ಗ್ರಹ ಏನು ಮಾಡ್ತಪ್ಪ ಅಂದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ಏನು ಮಾಡ್ತಪ್ಪ ಅಂದ್ರೆ ತಿರುಗುತ್ತೆ. ಇನ್ನು ಉಳಿದ ಮೂರು ಗ್ರಹಗಳೇನಂದು ಇದ್ರ ಉಲ್ಟಾ, ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗ್ತಾವೆ. ಸೇಮ್ ನೆಕ್ಸ್ಟ್ ಕ್ವಶನ್ಗೆ ಹೋಗ್ಬಿಡೋಣ. ಸೌರಮಂಡಲದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸುವ ಗ್ರಹಗಳ ಜೋಡಿಯನ್ನು ಗುರುತಿಸಿ. ಇಲ್ಲಿ ನೋಡ್ರಿ, ಸೇಮ್ ಕ್ವಶನ್ ಕೊಟ್ಟನ. ಇಲ್ಲಿ 2023ರ ಕ್ವಶನ್ ಕೇಳಿದ್ರಿ. ಇಲ್ಲಿ ನೋಡ್ರಿ, 2023ರ ಕ್ವಶನ್ ಕೇಳೋಣ. ಸೇಮ್ ಕ್ವಶನನ್ನು 2024ರಲ್ಲಿ ರಿಪೀಟ್ ಮಾಡ್ಯಾನ. ಆದರೆ ಇಲ್ಲಿ ಎರಡು ಗ್ರಹಗಳನ್ನು ಕೊಟ್ಟಾನ. 2023ದಾಗ ಒಂದು ಗ್ರಹ ಕೊಟ್ಟಿದ್ದ, ಶುಕ್ರ ಗ್ರಹವನ್ನು ಮಾತ್ರ ಕೊಟ್ಟಿದ್ರೆ. ಇಲ್ಲಿ ಏನು ಮಾಡ್ಯಾನ, ಎರಡೆರಡು ಗ್ರಹಗಳು ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗ್ತಾವೆ. ಆ ಎರಡು ಗ್ರಹಗಳು ಯಾವ ಅಂತಂದು 2024ರಾಗ ಏನು ನೋಡ್ರಿ, 23ರಾಗ ಒಂದು ಗ್ರಹ ಕೇಳಿದ್ದ, 24ರಾಗ ಅದ ಕ್ವಶನ್ನ ಎರಡು ಗ್ರಹ ಆ ಕೆಲಸವನ್ನು ಮಾಡ್ತಾವೆ. ಅದು ಎರಡು ಗ್ರಹ ಯಾವುದಂತ ಕ್ವಶನ್ ಕೇಳೋಣ. ಆಪ್ಷನ್ ನೋಡ್ರಿ ಹಿಂಗದವು: ಶುಕ್ರ ಮತ್ತು ಯುರೇನಸ್, ಶುಕ್ರ ಮತ್ತು ಗುರುಗ್ರಹ, ಯುರೇನಸ್ ಮತ್ತು ಶನಿ ಗ್ರಹ, ನೆಕ್ಸ್ಟ್ ಯುರೇನಸ್ ಮತ್ತು ಬುಧ ಗ್ರಹ ಅಂತ ಕೊಟ್ಟಾನ. ಈ ಗ್ರಹಗಳಲ್ಲಿ ಯಾವ ಎರಡು ಗ್ರಹಗಳು ಏನಪ್ಪ ಅಂದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗ್ತವು ಅಂತ ಕ್ವಶನ್ ಕೇಳೋಣ. ಅಥವಾ ಇನ್ನೊಂದು ರೀತಿಯಲ್ಲಿ ಏನು ಪಶ್ಚಿಮದಲ್ಲಿ ಸೂರ್ಯ ಉದಯಿಸುವ ಎರಡು ಗ್ರಹಗಳಂತ ಕ್ವಶನ್ ಕೇಳಿದ್ರು ಕೂಡ ಇದ ಆನ್ಸರ್ ಆಗಿರ್ತೈತಿ. ಯಾವ ಆನ್ಸರ್ ಆಗಿರ್ತೈತಿ? ಶುಕ್ರ ಮತ್ತು ಯುರೇನಸ್ ಆಗಿರ್ತೈತಿ. ಈ ಗ್ರಹಗಳಲ್ಲಿ ಏನಪ್ಪ ಅಂದ್ರೆ ಸೂರ್ಯೋದಯ ಎಲ್ಲಿ ಯಾವ ದಿಕ್ಕಿನೊಳಗಾಗುತ್ತೆ ಅಂದ್ರೆ ಪಶ್ಚಿಮ ದಿಕ್ಕಿನಲ್ಲಾಗುತ್ತೆ. ಕಾರಣ ಏನಪ್ಪ ಅಂದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ಆ ಗ್ರಹ ಭ್ರಮಿಸುವುದರಿಂದ, ಚಲಿಸುವುದರಿಂದ, ತಿರುಗುವುದರಿಂದ ಏನಪ್ಪ ಅಂದ್ರೆ ಈ ಎರಡು ಗ್ರಹದಲ್ಲಿ ಶುಕ್ರ ಮತ್ತು ಯುರೇನಸ್ ಗ್ರಹಗಳಲ್ಲಿ ಏನಪ್ಪ ಅಂದ್ರೆ ಸೂರ್ಯೋದಯ ಪಶ್ಚಿಮದಲ್ಲಾಗುತ್ತೆ. ಎಸ್, ಇದಕ್ಕಿಂತ ಹೆಚ್ಚಿನದಾದಂಥ ವಿಡಿಯೋ ಅಥವಾ ಏನು ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ ನಿಮ್ಮೊಂದಿಗೆ. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಸೌರ ಸ್ಥಿರಾಂಕದ ಅಂದಾಜಿಸಲಾಗಿರುವ ಸರಿಸುಮಾರು ಮೌಲ್ಯ ಅಂತ ಕೇಳ್ಯಾನ್ರಿ. ಸೌರ ಸ್ಥಿರಾಂಕದ ಸೋಲಾರ್ ಕಾನ್ಸ್ಟಂಟ್ ಅಂತಂದು ಏನು ಬರ್ತೈತಲ್ಲ ನೋಡ್ರಿ, ಇದು ಟಿಈಟಿ 2024ರಲ್ಲಿ ಕೇಳಿದಂಥ ಪ್ರಶ್ನೆ. ಆಪ್ಷನ್ಗಳು ನೋಡ್ರಿ ಹಿಂಗದಾವು: 1.4 kilo joule per second per square metre ಅಂತ ಐತಿ, ಅಥವಾ 14 kilo joule per square.
14 kilo joule per second per square metre ಅಂತ ಐತಿ. ಆಮೇಲೆ 0.14 kilo joule second per square metre ಅಂತ ಐತಿ. 11.4 kilo joule per square second per metre square ಅಂತ ಐತ್ರಿ. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಯಾವುದಪ್ಪ ಅಂದ್ರೆ 1.4 kilo joule second square metre ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಏನು ಇದೊಂದು ಮೌಲ್ಯ ಸೌರ ಸ್ಥಿರಾಂಕದ ಅಂದಾಜಿಸಲಾಗಿರುವ ಸರಿಸುಮಾರು ಮೌಲ್ಯ ಆಗೈತ್ರಿ ಇದು. ಅಂದ್ರೆ ಸೋಲಾರ್ ಕಾನ್ಸ್ಟಂಟ್ ಅಂತ ಏನು ಬರ್ತೈತಲ್ಲ ಅದ್ರ ಮೌಲ್ಯ ಕೇಳಿದ್ರೆ ಏನಪ್ಪ ಅಂದ್ರೆ 1.4 kilo joule second per square metre ಅಥವಾ ಮೀಟ್ರ್ ಸ್ಕ್ವಯರ್ ಆಗತ್ತೆ ರೀ. ಎಸ್, ಇಷ್ಟು ಈ ಹಿಂದಿನ 2014ರಿಂದ ಹಿಡ್ಕೊಂಡು 2024ರವರೆಗೆ ಏನು ಟಿಈಟಿ ಹಿಂದಿನ ಪ್ರಶ್ನೆ ಪತ್ರಿಕೆ 1 ಇರ್ಬೋದು, ಪ್ರಶ್ನೆ ಪತ್ರಿಕೆ 2 ಇರ್ಬೋದು, ಆ ಎರಡೂ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾದಂತಹ ಸೌರ ಅಥವಾ ವಿಶ್ವ ಎಂಬ ಚಾಪ್ಟರ್ದ ಮೇಲೆ ಕೇಳಲಾದಂತಹ ಕ್ವಶನ್ಗಳು ರೀ. ಎಸ್, ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ ನಿಮಗೆ ಈ ರೀತಿಯಾದಂಥ ಚಾಪ್ಟರ್ ವೈಸ್ ಕ್ವಶನ್ಸ್ಗಳನ್ನು ಏನು ಮಾಡ್ತೈತಪ್ಪ ಅಂದ್ರೆ ಪ್ರೊವೈಡ್ ಮಾಡಕತ್ತೈತಿ. ನಮ್ಮ ಚಾನಲ್ಗೆ ಎಲ್ಲರೂ ಲೈಕ್ ಮಾಡಿರಿ. ಹಾಗೆ ಈ ನಿಮ್ಗೆ ವಿಡಿಯೋ, ಇಂತಹ ವಿಡಿಯೋಗಳು ನಿಮ್ಗೆ ಹೆಂಗೆ ಅನ್ನಿಸ್ತಾವಂತ comment ಮಾಡಿರಿ. ನಮ್ಮ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ಇತರರಿಗೆ ಈ ಒಂದು ವಿಡಿಯೋವನ್ನು ಯಾರಿಗೆ ಸಹಾಯಕವಾಗ್ತೈತಿ ಈ ಒಂದು ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಎಲ್ಲರೂ ಅತಿ ಹೆಚ್ಚು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತೀನಿ. Thank you.